Hey guys, welcome back to my YouTube channel. So guys, ಹಾಗೆ ನಾನೀಗ ಹಾಸ್ಪಿಟಲ್ಗೆಲ್ಲ ಹೋಗಿ ಒಂದು ಹಲ್ಲೆಲ್ಲ ತೆಗಿಸ್ಬೇಕಿತ್ತಲ್ಲ, ಹಲ್ಲೆಲ್ಲ ತೆಗಿಸಿ ಇಲ್ಲಿ ಕೆಳಗೆ ಐಸ್ ಕ್ರೀಮ್ ತಿನ್ನಲಿಕ್ಕೆ ಅಂತ ಪಾರ್ಲರ್ಗೆ ಬಂದಿದ್ದೇವೆ, ಐಸ್ ಕ್ರೀಮ್ ಪಾರ್ಲರ್ಗೆ. ಸೊ ಹಾಗೆಯೇ ರಿಲಾನನ್ನು ಕೂಡ ಸ್ಕೂಲಿಂದ ಪಿಕಪ್ ಮಾಡಿ ಒಂದು 4:10ಗೆ ಅಂತ ಅವ್ರಿಗೆ ಸ್ಕೂಲ್ ಬಿಡ್ತದೆ. ಸೊ ಅವಳನ್ನು ಕೂಡ ಪಿಕಪ್ ಮಾಡಿಕೊಂಡು ಹಾಗೆ ನಾವು ಕರ್ಕೊಂಡು ಹೋದ್ವಿ. ಹಾಗೆ ಅವಳು ಸ್ಕೂಲ್ ಯೂನಿಫಾರ್ಮಲ್ಲೇ ಇದ್ದಾಳೆ. ಸೊ ಹಾಗೆ ಐಸ್ ಕ್ರೀಮ್ ಎಲ್ಲ ತಿಂದು ಅಲ್ಲಿಂದ ಮನೆಗೆ ಹೊರಡ್ತೇವೆ. ಇದು ನಾನು ಈಗ 2 ಡೇಸ್ ವ್ಲಾಗ್ ಕಂಬೈನ್ ಮಾಡಿ ಒಂದೇ ವ್ಲಾಗಲ್ಲಿ ಹಾಕ್ತಾಯಿದ್ದೇನೆ. ತುಂಬ ಕ್ಲಿಪ್ ಏನು ತೆಗಲಿಲ್ಲ, ಸ್ವಲ್ಪ ಸ್ವಲ್ಪ ಕ್ಲಿಪ್ ತೆಗೆದಿದ್ದೀನಿ. ಹಾಗೆ ಮಾಸ್ ಕೂಡ ಹುಷಾರಿರಲಿಲ್ಲಲ್ಲ, ಸೊ ಹಾಗೆ ಸ್ವಲ್ಪ ಸ್ವಲ್ಪ ಕ್ಲಿಪ್ ತೆಕ್ಕೊಂಡು ಕಂಬೈನ್ ಮಾಡಿ ಹಾಕ್ತಾಯಿದ್ದೇನೆ ಅಷ್ಟೇ. ಸೊ ಗೈಸ್, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೇಗ ನನ್ನ ಮಾಸ್ಗೆ ಹುಷಾರಿರಲಿಲ್ಲ ಅಂತ ರಾತ್ರಿ ಇಡೀ ನಿದ್ದೆ ಇರಲಿಲ್ಲ, ಅಳ್ತಾನೇ ಇದ್ದ. ಸೊ ಅವನಿಗೆ ಜ್ವರ ಮತ್ತು ಮೈಯಲ್ಲೆಲ್ಲ ಬಿದ್ದಿತ್ತು. ನಾನು ನಿಮಗೆ ತೋರಿಸ್ತೇನೆ ನೋಡಿ ಹೇಗೆ ಆಗಿದೆ ಅಂತ. ಅದು ತುಂಬ ಪೇಯ್ನ್ ಇತ್ತು ಅವನಿಗೆ, ಮತ್ತು ಅದರಲ್ಲಿ ಬಾಯಲ್ಲೆಲ್ಲ ಫುಲ್ಲು ಬಿದ್ದು ಅವನಿಗೆ ಎಂತ ತಿನ್ನಲಿಕ್ಕೆ ಆಗ್ತಿರಲಿಲ್ಲ. ಸೊ ಹಾಗೆ ಅವನು ತುಂಬ ಅಳ್ತಾನೇ ಇದ್ದ. ಹಾಗೆ ತಲೆಲ್ಲ ಒಂಥರ ಆಗಿತ್ತು ನನಗೆ. ಅದೇ ಅಲ್ಲ, ಮಕ್ಕಳಿಗೆ ಹುಷಾರಿರಲಿಲ್ಲ ಅಂದರೆ ನಮಗೇನೆ ಒಂಥರ ಆಗ್ತದೆ. ಸೊ ಅವನನ್ನು ಕೂಡ ಕ್ಲಿನಿಕ್ಕಿಗೆ ಬೇಗ ಕರ್ಕೊಂಡು ಹೋಗ್ತಾ ಇದ್ದೇನೆ. ಹಾಗೆ ನಾನು ವ್ಲಾಗ್ ಮಾಡಲಿಕ್ಕೆ ಆಗಲಿಲ್ಲ, ಕರೆಕ್ಟಾಗಿ ಏನೂ ಕೂಡ ವ್ಲಾಗೇ ಮಾಡಿಲ್ಲ ನಾನು. ಆದರೂ ಕೂಡ ಒಂದು 2-3 ದಿನದಲ್ಲಿ ಒಂದೊಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಸ್ ತಗೊಂಡಿದ್ದೇನೆ ಅಷ್ಟೇ. ಸೊ ನಾನು ಈಗ ಮದ್ದಡ್ಕಕ್ಕೆ ಹೋಗ್ತಾ ಇದ್ದೇನೆ. ನಮ್ಮ ಹತ್ತಿರದಲ್ಲಿ ಮಾಡಿದ್ವಿ, ಅದು ಆಗಲಿಲ್ಲ, ಅವನಿಗೆ ಸೂಟ್ ಆಗಲಿಲ್ಲ. ಮತ್ತು ಮದಡ್ಕಕ್ಕೆ ಹೋಗಿ ಒಮ್ಮೆ ತೋರಿಸುವ ಅಂತ ಅಲ್ಲಿಗೆ ಕ್ಲಿನಿಕ್ಕಿಗೆ ಹೋಗ್ತಾ ಇದ್ದೇವೆ. ಹಾಗೆ ಅಲ್ಲಿ ತೋರಿಸಿ ಅಲ್ಲಿ ಸ್ವಲ್ಪ ಇದೆ ಆಯಿಂಟ್ಮೆಂಟ್ ಮತ್ತು ಸ್ವಲ್ಪ ಸಿರಪ್ಸ್ ಎಲ್ಲ ಕೊಟ್ಟರು ಡಾಕ್ಟ್ರ್. ಅದನ್ನು ತಗೊಂಡು ಆನ್ the way ನನ್ನ ಸಿಸ್ಟರ್ ಮನೆ ಸಿಗ್ತದಲ್ಲ, ಹಾಗೆ ಅವಳ ಮನೆಗೆ ಕೂಡ ಹೋದ್ವಿ.
ಸೊ ಹಾಗೆ ನಾವೀಗ ಅಕ್ಕನ ಮನೆಗೆ ಬಂದು, ಇಲ್ಲ ನೋಡಿದರೆ ಇಲ್ಲಿ ಪಲಾವ್ ತಿಂತ ಇದ್ದಾಳೆ ನೋಡಿ. ಎಂತ ತಿನ್ನಲಿಲ್ಲ ಬೆಳಿಗ್ಗೆ, ಸೊ ಹಾಗೆ ಈಗ ಹಸಿವಾಗ್ತದೆ ಅಂತ ಹೇಳಿದ್ದು. ಹಾಗೆ ಇಲ್ಲಿ ಪಲಾವ್ ಇತ್ತು, ಪಲಾವ್ ಕೊಟ್ಟೆ.
ಸೊ ಇನ್ನು ಟೀ ಟೈಮ್, ಟೀ ಎಲ್ಲ ಸ್ವಲ್ಪ ಟೀ ಎಲ್ಲ ಕುಡಿದ್ವಿ ಅಕ್ಕನ ಮನೆಯಲ್ಲಿ. ಟೀ ಮತ್ತು ತಿಂಡಿ ಎಲ್ಲ ಇತ್ತು. ಹಾಗೆ ಟೀ ತಿಂಡಿ ಎಲ್ಲ ಕುಡಿದು ಮತ್ತೆ ಬರೋದಾ ಅಂತ ಇನ್ನು ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡೋದಂತ ಮನೆಗೆ ಬಂದು ಮತ್ತೆ ನನಗೆ ಮತ್ತೆ ಕ್ಲಿಪ್ ಹಾಕಿಸಲಿಕ್ಕೆ ಅಂತ ಮತ್ತೆ ನನಗೆ ಆಫ್ಟರ್ನೂನ್ ಹೋಗಲಿಕ್ಕಿತ್ತು. ಸೊ ಹಾಗೆ ಬೇಗ ಬೇಗ ಅಲ್ಲಿಂದ ಬಂದ್ವಿ ನಾವು. ಒಂದು 1 ಅವರ್ ಇದ್ವಿ, ಬೇಗ ಅಂತಲ್ಲ, ಸ್ವಲ್ಪ 1 ಅವರ್ ಇದ್ವಿ.
Hey guys, welcome. So ಆಗದಿಂದ ನಿಮ್ಮ ಹತ್ರ ಮಾತಾಡಲಿಕ್ಕೇ ಸಿಗಲಿಲ್ಲ. ಮಾತಾಡಲಿಕ್ಕೆ ಸಿಗಲಿಲ್ಲ ಅಂದರೆ ಫೇಸ್ ಟು ಫೇಸ್ ಮಾತಾಡಿ ಅಂತ. ಸೊ ಅದೇ ಲೈವ್ ಎಲ್ಲ ಎಂಡ್ ಮಾಡಿ ಈಗ ನಾನು ಮಾಸ್ನನ್ನು ಕೂಡ ಸ್ವಲ್ಪ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋಗಿ ಬಂದು ಸ್ವಲ್ಪ ಅವನ್ನೆಲ್ಲ ಮಲಗಿದ ಆದಮೇಲೆ ನಾನು ಲೈವಿಗೆಲ್ಲ ಹೋದೆ. ಲೈವಿಗೆ ಹೋಗಿ ಬಂದು ಈಗ ಮತ್ತೆ ಹಾಸ್ಪಿಟಲ್ಗೆ ಹೋಗ್ಲಿಕ್ಕುಂಟು, ಕ್ಲಿನಿಕ್ಕಿಗೆ ಹೋಗ್ಲಿಕ್ಕುಂಟು. ಫುಲ್ಲು ಕ್ಲಿಪ್ ಹಾಕಿಸ್ಲಿಕ್ಕೆ, ಅಂದರೆ ಮೇಲ್ಗಡೆದು ಹಲ್ಲಿಗೆ ಅಲ್ವಾ, ಸ್ವಲ್ಪ ಫುಲ್ಲು ಕ್ಲಿಪ್ ಹಾಕಿಸ್ಲಿಕ್ಕುಂಟು. ಹಾಗೆ ಮೊನ್ನೆ ಒಂದು ಇಲ್ಲಿ ಈಚೆ ಸೈಡಿದೊಂದು ಹಲ್ಲು ತೆಗೆದು ಬಂದು, ಸೊ ಇವತ್ತು ಮೇಲೆಗಡೆ ಫುಲ್ಲು ಕ್ಲಿಪ್ ಹಾಕಬೇಕಂತ. ಮತ್ತು ಕೆಳಗಿದಕ್ಕೆ ನೆಕ್ಸ್ಟ್ ಟೈಮ್ ಹಾಕಬೇಕು, ಇದಕ್ಕೆ ಹಾಕಿದ ಮೇಲೆ ಮತ್ತೆ ಕೆಳಗಿದಕ್ಕೆ ಹಾಕಬೇಕು, ಅಂದರೆ ಸ್ಟೆಪ್ ಬೈ ಸ್ಟೆಪ್ ಮಾಡಬೇಕು. ಸೊ ಹಾಗೆ ಈಗ ರೆಡಿ ಆದೆ. ಟೈಮು 2 ಗಂಟೆ ಆಯಿತು. ಹಾಗೆ 3:30 ತನಕ ಡಾಕ್ಟ್ರು ಇರ್ತಾನಂತ ಹೇಳಿದ್ದಾರೆ. ಸೊ ಆಲ್ರೆಡಿ ಲೇಟ್ ಆಯಿತು. ಲೈವಿಗೆ ಹೋಗಿ ಊಟ ಮಾಡಿ, ಆ್ಯಕ್ಚುಲಿ ನಾವು ಊಟ ಮಾಡಲಿಲ್ಲ, ಆ್ಯಪಲ್ ಇತ್ತು, ಆ್ಯಪಲ್ ತಿಂದೆ. ಅಂದರೆ ಊಟ ಮಾಡಲಿಕ್ಕೆ ಕೂಡ ಆಗೋದಿಲ್ಲ. ಸೊ ಇನ್ನು ಹೋಗೋದು ಲೇಟ್ ಆಯಿತು ಕೂಡ. ಮತ್ತು ಹೋಗಿ ಬಂದ ಮೇಲೆ ಕೂಡ ನನಗೆ ವ್ಲಾಗ್ ಮಾಡಲಿಕ್ಕೆ ಆಗಲಿಕ್ಕಿಲ್ಲ, ಅಂದರೆ ಕ್ಲಿಪ್ ಹಾಕಿ ಟೈಟ್ ಆಗ್ತದಲ್ಲ, ಆಗ ಸ್ವಲ್ಪ ನೋವಿರ್ತದೆ. ಸೊ ಹಾಗೆಯೇ ಈಗಲೇ ನಿಮ್ಮ ಹತ್ರ ಮಾತಾಡ್ತಾ ಇದ್ದರೆ ಮತ್ತೆ ಮಾತಾಡಲಿಕ್ಕೆ ಆಗಲಿಲ್ಲ ಅಂದರೆ, ಸೊ ನೋಡುವ, ವ್ಲಾಗ್ ಕಂಟಿನ್ಯೂ ಮಾಡೋದಾದರೆ ಮಾಡ್ತೀನಿ. ಮಾಸ್ ಕೂಡ ಅಳ್ತಾ ಇದ್ದಾನೆ, ಸೊ ಅವನಿಗೆ ಕೂಡ ಹುಷಾರಿಲ್ಲ ಅಲ್ಲ, ನೋಡುವ, ಮಾತಾಡಲಿಕ್ಕಾದರೆ ಮಾತಾಡ್ತಿದ್ದಾನೆ. ಓಕೆ, ಬರ್ಬೋಯ್. ಸೊ ನಿದ್ದೆ ಕೂಡ ಇಲ್ಲದೆ ಫೇಸ್ ಎಲ್ಲ ಒಂಥರ ಆಗಿದೆ, ಫೇಸ್ ಎಲ್ಲ ಫುಲ್ ಡಲ್ ಆಗಿದೆ. ಇಲ್ಲಿ ನೋಡಿ ರೀಲಾ ಹಾಯ್ ಹೇಳ್ತಿದ್ದಾಳೆ. ನಾನು ಕೆಲಸ, ಮನೆ ಕೆಲಸ ಒಂದು ಆಗಲಿಲ್ಲ, ಸೊ ಏನು ಅನ್ಕೋಬೇಡಿ. ಬೆಳಿಗ್ಗೆ ಹಾಸ್ಪಿಟಲ್ಗೆ ಹೋಗಿ ಬಂದೆ, ಲೈವ್ ಬಂದೆ. ಲೈವ್ ಬಂದ ಮೇಲೆ ಕೆಲಸ ಒಂದು ಕೂಡ ಆಗಲಿಲ್ಲ. ಸೊ ಇನ್ನಾಗಬೇಕಷ್ಟೇ, ಇನ್ನು ಬಂದಾಗಬೇಕು, ಎಲ್ಲ ಕೆಲಸ ಇನ್ನು ಬಂದಾಗಬೇಕು. ಮತ್ತು ನಿದ್ದೆ ಕೂಡ ಇಲ್ಲದೆ ನನಗೆ ಒಂಥರ ಆಗ್ತಿದೆ. ನಿದ್ದೆ ರಾತ್ರಿ ಫುಲ್ಲು ಕುತ್ಕೊಂಡೆ, ನೀವು ನಾನು ಇಟ್ಕೊಂಡು ಕುತ್ಕೊಂಡೇ ಟೈಮ್ ಹೋಯಿತು. ಮಕ್ಕಳಿಗೆ ಹುಷಾರಿಲ್ಲದ್ರೆ ಅದೇ ಒಂದು ದೊಡ್ಡ ಪ್ರಾಬ್ಲಮ್, ಅಂದರೆ ಅದೇ ಟೆನ್ಷನ್ ಆಗಿಬಿಡ್ತದೆ. ಅಂದರೆ ಅವರಿಗೆ ಹೇಳಲಿಕ್ಕೆ ಕೂಡ ಆಗೋದಿಲ್ಲ ಏನಾಗ್ತದೆ ಅಂತ ಅಂತ ಪಾಪ. ಸೊ ಎಂಥ ಕೆಲಸ ಕೂಡ ಆಗಲಿಲ್ಲ, ಇನ್ನಾಗಬೇಕಷ್ಟೇ ನಂದು, ಬಂದೆಲ್ಲ ಆಗಬೇಕು. ನೋಡಿ, ಮೊನ್ನೆ ಈ ಸೈಡ್ ಎರಡು ಹಲ್ಲಾಯಿತು, ಇನ್ನು ಕೆಳಗಿದ್ದ ಎರಡು ಹಲ್ಲು ತೆಗೆದು ಆಮೇಲೆ ಕ್ಲಿಪ್ ಹಾಕ್ತಾರಂತೆ ಡಾಕ್ಟ್ರು ಹೇಳಿದ್ದಾರೆ. ಇವತ್ತು ಸಂಡೇ ವ್ಲಾಗ್ ಇದೆ ಆಯಿತಾ. ಬಾ ಕುಂಜಿ, ಬಾ ಬಾಲೆ. ಅವನ ಡ್ಯಾಡಿ ಸ್ನಾನಕ್ಕೆ ಹೋಗಿದ್ದಾರೆ, ಸೊ ಹಾಗೆ ಅಳ್ತಿದ್ದಾನೆ. ಅವರ ಹತ್ರನೇ ಆಗಬೇಕು ಅವನಿಗೆ, ನನ್ನ ಹತ್ರ ಬರೋದಿಲ್ಲ ಅಷ್ಟು, ಅವರೇ ಆಗಬೇಕು. ಈಗ ಅವರೇ ಆಗಬೇಕು ಅವನಿಗೆ. ಬಾ ಬಾ ಕುಂಜಿ, ಹಾಯ್ ಚೆಲ್ಲ.
ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಸೊ ವೀಡಿಯೋಸ್ ಇಷ್ಟ ಆದರೆ please like and share, subscribe ಮಾಡಿ. ಮತ್ತು ಡೈಲಿ ವ್ಲಾಗ್ಸ್ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ, ಆಗೋದಿಲ್ಲ. ಮಕ್ಕಳಿಗೆ ಹುಷಾರಿಲ್ಲ, ಅದು ಇದು ಅಂತಲೇ ಆಗ್ತದೆ. ಮತ್ತು ನನಗೆ ಹಲ್ಲು ತೆಗೆದು ತುಂಬ ಜಾಸ್ತಿನೇ ನೋವಿತ್ತು. ಸೊ ಹಾಗೆ. ಹಾಯ್ ಅಕ್ಮಾಜ್, ಹಾಯ್ ಹಾಯ್ ಅಮ್ಮ, ಹಾಯ್ ಹಾಯ್. <laughs> ನೋಡಿ, ಅಪ್ಪ ಮಗ ಇಬ್ಬರು ಕೂಡ ರೆಡಿಯಾಗಿದ್ದಾರೆ ಹೋಗ್ಲಿಕ್ಕೆ. ಪೋಯ್ ಪೋಯ್ ನಾರಾಯ್ತು. ಸೊ ಗೈಸ್, ಬೇಗ ಬೇಗ ಅರ್ಜೆಂಟ್ ಅರ್ಜೆಂಟಲ್ಲಿ ಬಂದ್ವಿ. ಡಾಕ್ಟ್ರು ಹೋಗ್ತಾರೆ, ಸಿಗುದಿಲ್ಲ. ಸೊ ಬೇಗ ಬೇಗ ಬಂದ್ವಿ, ಅರ್ಜೆಂಟಲ್ಲಿ ರೀಚ್ ಆದ್ವಿ ಫೈನಲಿ. ಸೊ ಮತ್ತೆ ಸಿಗ್ಲಿಕ್ಕಾದರೆ ಸಿಗ್ತೇನೆ, ಆಯಿತಾ? ಅದು ಅದು ಕೊಡು.
ಅದು ಕೊಡು, ಅವನು ತಂದ ಇದೊಂದು ಎತ್ತು.
ಸೊ ಗೈಸ್, ಹಲ್ಲಿಗೆಲ್ಲ ಒಂದು ಸ್ಟೀಲಾಗಿ ಹಾಕಿದ್ದಾರೆ. ಮಾತಾಡ್ಲಿಕ್ಕೆ ಆಗೋದಿಲ್ಲ, ಸಿಕ್ಕಾಕೊಳ್ತದೆ. ಸೊ ಇನ್ನು ಹೊರಡುದು ಮನೆಗೆ. ಟೈಮ್ ಎಷ್ಟಾಯಿತು ಗೊತ್ತುಂಟ ಈಗ? ಟೈಮ್ 4:20, 4:21 ಆಯಿತು. ಸೊ ಇನ್ನು ಹೋಗುದು ಮನೆಗೆ. ತುಂಬ ಲೇಟ್ ಆಯಿತು, ತುಂಬ ರಶ್ ಇದ್ದರು. ತುಂಬ ಮಾತಾಡಲಿಕ್ಕೆ ಆಗೋದಿಲ್ಲ, ಟೈಟ್ ಆಗ್ತದೆ. ಸೊ ಓಕೆ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೇನೆ. ಪ್ಲೀಸ್ ಇಷ್ಟ ಆದರೆ like and share, subscribe. Bye. Okay.